Welcome back. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೆಸರು ಬೆಳೆದಂತಹ ರೈತರಿಗೆ ಸಂಕಷ್ಟ ಎದುರಾಗಿದೆ. ಸರ್ಕಾರದ ಬೆಂಬಲ ಬೆಲೆ ಅಡಿ ಮಾರಾಟ ಮಾಡಿದ್ದಂತಹ ರೈತರು ಒಂದೂವರೆ ತಿಂಗಳ ಬಳಿಕ ರಿಜೆಕ್ಟ್ ಮಾಡಿದ್ದಾರಂತೆ ಅಧಿಕಾರಿಗಳು. ಹೆಸರು ಕಾಳು ಸರಿ ಇಲ್ಲ, ವಾಪಸ್ ತೆಗೆದುಕೊಳ್ಳಲು ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಧಾರವಾಡದ ರೈತರಿಗೆ ಮಾರ್ಕೆಟಿಂಗ್ ಫೆಡರೇಷನ್ ಸೂಚನೆಯನ್ನ ಕೊಟ್ಟಿದೆ. ಹೆಸರನ್ನ ಖರೀದಿ ಮಾಡಿ ಗೋಡೌನಲ್ಲಿ ಇಟ್ಟಿದ್ದಂಥ ಅಧಿಕಾರಿಗಳು ಈಗ ಅಧಿಕಾರಿಗಳ ಬೇಜವಾಬ್ದಾರಿ ಹೇಳಿಕೆಗೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಅಧಿಕಾರಿ ಅಧಿಕಾರಿಗಳೇ ಇಂಥ ಒಂದು ಹೇಳಿಕೆಯನ್ನು ಕೊಡಬೇಕಾದ್ರೆ ರೈತರು ಏನು ಮಾಡ್ತಾರೆ? ಪಾಪ ಬೆಳೆಯನ್ನ ಪಾಪ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಬೆಳೆಯನ್ನ ಬೆಳೆದಿರ್ತಾರೆ, ಬೆಂಬಲ ಬೆಲೆ ಸಿಗಬೇಕು ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಈಗ ಸರ್ಕಾರದ ಕಡೆಯಿಂದ ಒಂದು ಪಾಸಿಟಿವ್ ಇದ್ರೂ ಕೂಡ ಈಗ ಅಧಿಕಾರಿಗಳೇ ಇಂಥದ್ದೊಂದು ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ? ಇದು ಖಂಡಿತವಾಗ್ಲೂ ಕೂಡ ಬೇಜವಾಬ್ದಾರಿತನ ಅಂತ ಹೇಳಿ ಎದ್ದು ಕಾಣಿಸ್ತಾ ಇದೆ. ಈಗ ರೈತರು ಕಂಗಾಲಾಗಿ ಹೋಗಿದ್ದಾರೆ, ಈಗ ವಾಪಸ್ ತೆಗೆದುಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇದ್ದಾರಂತೆ. ಹಾಗಾದ್ರೆ ಹೇಗೆ ಅಂತ ಹೇಳಿ ರೈತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಧಾರವಾಡ ಜಿಲ್ಲೆಯ ಬಾಹಟ್ಟಿ ಹೋಬಳಿಯ ರೈತರ ಆಕ್ರೋಶ ಹೆಚ್ಚಾಗ್ತಾ ಇದೆ.
ಗಂಟೆ ಆರ್ಡರ್ ಮಾಡಿಸ್ತೀವಿ, ಎಲ್ಲ ಮಾಲನ್ನು ನಿಯಮಾನುಸಾರ ತಗೊಳ್ಬೇಕು.
ಬೆಳೆ ಸರಿ ಇಲ್ಲದೆ ಇದ್ದಿದ್ರೆ ಖರೀದಿ ಕೇಂದ್ರದವರೇ ರಿಜೆಕ್ಟ್ ಮಾಡಬೇಕಿತ್ತು ಅಲ್ವಾ?
ಏಳು ತಿಂಗಳಾದ್ರೂ ಇವರು ಸರ್ಕಾರದವ್ರು ಕ್ರಮ ತಗೊಂಡಿಲ್ಲ.
ಬೆಳೆ ಸರಿ ಇರ್ಲಿಲ್ಲ ಅಂತ ಹೇಳಿದ್ರೆ ಖರೀದಿ ಕೇಂದ್ರದವರೇ ರಿಜೆಕ್ಟ್ ಮಾಡಬೇಕಿತ್ತು. ಆಗ ಹೆಸರು ಕಾಳನ್ನ ಬೇರೆ ಕಡೆ ಮಾರಾಟ ಕೂಡ ಮಾಡಬಹುದಿತ್ತು.
ಅಲ್ಲ
ಈಗ ರಿಜೆಕ್ಟ್ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನು?
ಅಲ್ಲ ಅಲ್ಲ ಮೇಡಮ್ಮ, ಸೆಂಟ್ ತೊಗೊಂಡ್ರೆ ಒಪ್ಪ್ಯಾರ.
ಪಾಪ ಲಕ್ಷಾಂತರ ರೂಪಾಯಿ ಸಾಲವನ್ನ ಮಾಡ್ತಾರೋ ಅಥವಾ ಹೆಂಗೆ ದುಡ್ಡನ್ನ ತಂದು ಬೆಳೆಯನ್ನ ಬೆಳೆದಿರ್ತಾರೋ, ಬಿಸಿಲು ಬೆಂಕಿ ಅನ್ನೋದನ್ನು ನೋಡದೆ ರೈತ ದುಡಿದು ಒಂದು ಬೆಂಬಲ ಬೆಲೆ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳುವಂಥ ಹೊತ್ತಿನಲ್ಲಿ ಅಧಿಕಾರಿಗಳು ಈ ರೀತಿಯಾಗಿ ಉಡಾಫೆಯ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ.
ಈಗ ಮೊನ್ನೆ ಹೆಂಗೆ ನಿಂದ ಅವ್ರನ್ನೂ ಪಾಲ್ಟಿ ಮಾಡಿ ಹಾಕಿವಿ ನಾವು. ಸೆಂಟ್ರಲ್ ಹೋಯ್ತು, ಮಾರ್ಕೆಟಿಂಗ್ ಅಧಿಕಾರಿಗಳು ಗೋದಾಮನ್ನು ಎಲ್ಲರನ್ನೂ ತಗೊಂಡು ಹಾಕಿದ್ದಾರೆ ಆಹಾರ ಇಲಾಖೆಯವರು. ಅವ್ರು ಒಪ್ಪಿಕೊಂಡು ಚೆಕ್ ಮಾಡಬೇಕು. ನಿಮಗೆ ಗುರ್ತಾಗೋದು ಸೊಸೈಟಿ ಇದ್ರ ಬಗ್ಗೆ ಮಾರ್ಕೆಟಿಂಗ್ ಅಧಿಕಾರಿ ಒಬ್ಬ ಮ್ಯಾನೇಜರ್ ಆಗಲಿ ಒಬ್ಬ ಸಿಬ್ಬಂದಿ ಬರ್ತಾನೆ, ನಾಲೆಜ್ ಇದ್ದಾವ, ಅವ್ನ ಕರ್ಕೊಂಡ್ ಜಂಟಿಯಾಗಿ ಮಾಡ್ಬೇಕು ಅಂತ ರೂಲ್ಸ್ ಐತಿ ಮೇಡಮ್. ಜಂಟಿಯಾಗಿ ಗಣನಿಗೆ ತೋರಿ ಹಿಡ್ಕೊಂಬಲ್ಲ. ಈಗಾಗಲೇ ರೈತರು ಮುಂಗಾರಿ ಬೆಳೆ ಆದಂತ ಹೆಸರನ್ನ ಏನು ಸರ್ಕಾರದ ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡಿಕೊಂಡಿದ್ದ ಇದೆ. ಸರ್ಕಾರ ಖರೀದಿ ಮಾಡಿಕೊಂಡು ಅದಕ್ಕೆ ಬಾರ್ಕೋಡ್ ಹಾಕೊಂಡು ನಿಯಮಾನುಸಾರ ಎಲ್ಲಾ ಕಾಳುಗಳನ್ನು ತಗೊಂಡು ಗೋದಾಮಿಗೆ ಶಿಫ್ಟ್ ಮಾಡಿ ಒಂದೂವರೆ ಎರಡು ತಿಂಗಳು ಆದ ನಂತರ ಇವತ್ತ ಹೆಸರನ್ನ ವಾಪಸ್ ತಗೊಂಡೋಗಿ ನೀವು ರೈತರು ಅನ್ನುವಂಥ ಬೇಜವಾಬ್ದಾರಿಯನ್ನ ಇವತ್ತು ಮಾರ್ಕೆಟಿಂಗ್ ಅಧಿಕಾರಿಗಳು ಹೇಳ್ತಾ ಇರೋದು ಇವತ್ತು ಭ್ರಷ್ಟಾಚಾರಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಇವತ್ತು ಮಾರ್ಕೆಟಿಂಗ್ ಅಧಿಕಾರಿಗಳು ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದು ಕಂಡು ಬಂದಿದೆ. ಕಳೆದ ಹತ್ತು ದಿನದಿಂದನೂ ಜಿಲ್ಲಾ ಆಡಳಿತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೊಂಬತ್ತೈದು ಕುಟುಂಬಗಳು ಈ ಏನೋ ಒಂದು ಅನ್ಯಾಯಕ್ಕೊಳಗಾದಂಥ ತೊಂಬತ್ತೈದು ಕುಟುಂಬಗಳು ಹಲವಾರು ಬಾರಿ ಜಿಲ್ಲಾಧಿಕಾರಿಗೆ ಭೇಟಿಯಾಗಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳು ಸರಿಯಾಗಿ ನಿಟ್ಟಿನಲ್ಲಿ ಕ್ರಮ ತಗೊಳ್ತಾ ಇಲ್ಲ. ಇದು ಅತ್ಯಂತ ನೋವು ತಂದಿದೆ. ಅದಕ್ಕೆ ಇದು ಕ್ರಮ ಆಗ್ಬೇಕನ್ನುವಂಥದ್ದು ನಮ್ದು ಉದ್ದೇಶ. ಈಗಾಗಲೇ ರೈತರು ಮುಂಗಾರಿ ಬೆಳೆ ಆದಂಥ ಹೆಸರನ್ನ
ಸೊಸೈಟಿಯಲ್ಲಿ ಅಂದಾಜು ಮೂರು ಟ್ರಕ್ನಷ್ಟು ಹೆಸರು ಕಾಳನ್ನು ಖರೀದಿ ಮಾಡಿ ಮಾರ್ಕೆಟ್ ಫೆಡರೇಷನ್ನಿಂದ ಖರೀದಿ ಮಾಡಲಾಗಿ ಅದನ್ನು ನಾವು ಪಿ ಕೆ ಪಿ ಎಸ್ ಬೆಹಟಿಲಿ ಖರೀದಿಯಾಗಿತ್ತು, ಅದನ್ನು ನರಗುಂದ ಗುಡೌನಿಗೆ ಕಳಿಸಿದ್ದಾರೆ. ಅಲ್ಲಿ ನ್ಯಾಫೆಡ್ ಇನ್ಸ್ಟಿಟ್ಯೂಟಿಂದ ಕ್ವಾಲಿಟಿ ಚೆಕ್ ಮಾಡಲಾಗಿ ಅದು ಸಬ್ ಸ್ಟ್ಯಾಂಡರ್ಡ್ ಅಂತ ಹೇಳಿ ಅದನ್ನು ರಿಟರ್ನ್ ಮಾಡಿ ನಮ್ಮ ರೈತ ಮುಖಂಡರು ರಾಯನಗೌಡರು ಮತ್ತು ನಮ್ಮ ವೀರೇಶ್ ಸೊಬ್ರದ್ ಮಠವರು ಈಗಾಗಲೇ ನಮಗೆ ಒಂದು ಮನವಿ ಸಲ್ಲಿಸಿದರು, ನಮ್ಮ ಜೊತೆ ಚರ್ಚೆ ಮಾಡಿದರು. ಇದನ್ನು ಮತ್ತೊಂದು ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಮನೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಸಭೆಯನ್ನು ನಾವು ಮಾಡಿದ್ದೀವಿ. ಸೊ ಈಗಾಗಲೇ ಜಿಲ್ಲಾಧಿಕಾರಿಗಳು market federation A P M C ಅವರನ್ನು ಕರೆದು ವಿಚಾರಣೆ ಮಾಡಿ ಒಂದು ಕಮಿಟಿಯನ್ನು ಮಾಡಿದ್ದಾರೆ ಉಪವಿಭಾಗಾಧಿಕಾರಿ ಅಧ್ಯಕ್ಷತೆಯಲ್ಲಿ. ಅಲ್ಲಿ agriculture J D A P M C ಮತ್ತು ಮಾರ್ಕೆಟ್ ಫೆಡರೇಷನ್ ಅಧಿಕಾರಿಗಳನ್ನು ಡಿ ಆರ್ ಸಿ ಎಸ್ ಇವರನ್ನೆಲ್ಲ ಒಳಗೊಂಡು ತನಿಖೆ ಮಾಡಿ ವರದಿ ಕೊಡಲಿಕ್ಕೆ ತಿಳಿ ಸೂಚನೆ ನೀಡಲಾಗಿದೆ. ಸೊ ಈ ತನಿಖೆ ವರದಿ ಬಂದ ತಕ್ಷಣ ನಾವು ಒಂದು ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಮೇಡಮ್, ಈಗ ಅವತ್ತ ಮಾರಾಟ ಬಂದ ದಿನಾನೇ ಅವ್ರು ಕ್ಯಾನ್ಸಲ್ ಅಂತ ಕೊಟ್ಬಿಟ್ಟಿದ್ರು, ಬಿಟ್ಬಿಡ್ತಿದ್ರು ರೈತರು.
ಹೌದು ಹೌದು ಇಲ್ಲ ಈಗ ತಮ್ಮಲ್ಲಿ
ಒಂದು ತಿಂಗಳ ನಂತರ ಇದು ಓನ್ಲಿ ಬ್ಯಾಟ್ ಇಲ್ರಿ, ಜಿಲ್ಲೆಯಲ್ಲಿ ಬಹುತೇಕವಾದ ರೈತರದೆಲ್ಲರೂ ಇದೇ ಪರಿಸ್ಥಿತಿ ಆಗಿದೆ, ಸೇಮ್ ಆಗ್ಯದ.
ಈಗ ತಮ್ಮಲ್ಲಿ ಒಂದು ವಿಷಯ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಳೆಯಲ್ಲಿ, ಹಿಂಗಾರಿನ ಮಳೆಯಲ್ಲಿ ಬಹಳ ಹಾನಿ ಆಯಿತು. ಖುದ್ದಾಗಿ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ಸು, ಅಪರ ಜಿಲ್ಲಾಧಿಕಾರಿ ಎಲ್ಲರನ್ನೂ ಒಳಗೊಂಡು ಕಡ್ಡಾಯವಾಗಿ ಒಂದು ನೂರು ಸರ್ವೆ ನಂಬರನ್ನು ನಾವು ವಿಸಿಟ್ ಮಾಡಬೇಕಂತ ಹೇಳಿ ನಮ್ಮ ಕಂದಾಯ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕೆಲಾಮಿಟಿಯಿಂದ ಡೈರೆಕ್ಷನ್ ಬಂದಿತ್ತು. ಆ ಪ್ರಕಾರವಾಗಿ ನಾವು ಎಲ್ಲರೂ ಜಿಲ್ಲೆಯ ಎಲ್ಲ ತಾಲೂಕಲ್ಲಿ ವಿಸಿಟ್ ಮಾಡಿದ್ವಿ. ಹೆಸರು ಕಾಳು ಬಹಳ ಹಾಳಾಯಿತು. ಹಾಳಾದ ಸಮಯದಲ್ಲಿ ನಮಗೆ ರೈತ ಮುಖಂಡರ ಕಡೆಯಿಂದ ಒಂದು ರಿಕ್ವೆಸ್ಟ್ ಬಂತು, ಕ್ವಾಲಿಟಿ ಭಾಳ ಕೆಟ್ಟದಾಗಿದೆ, ಬೂಸ್ರ ಬಂದಿದೆ, ಸಣ್ಣ ಕಾಳಾಗಿದೆ, ಇದನ್ನು ನಾವು ಮೇಜರಾಗಿ ಕಂಡಿದ್ವಿ.